ಬಿಗ್ ಬಾಸ್ ಮನೆಯಲ್ಲಿ ಭವ್ಯಗೌಡ ಅವರು ಮತ್ತು ತ್ರಿವಿಕ್ರಮ್ ಅವರು, ರಜತ್ ಅವರು ಮೂರು ಮಂದಿ ಸೇರಿ ಮಂಜಣ್ಣ ಅವರು ಟಾರ್ಗೆಟ್ ಮಾಡಿದ್ದಾರೆ. ಈ ಪ್ರೆಸೆಂಟಲ್ಲಿ ಉಳಿದಿದಂತೂ ಆರು ಮಂದಿ ಉಳಿದಾರೆ ಬಿಗ್ ಬಾಸ್ ಮನ್ಯಾಗ. ಹನುಮಂತು ಅವರಂತೂ ತಮ್ಮ ಪಾಡಿಗೆ ತಾವು ಆಡ್ತಿದ್ದಾರೆ ಕರೆಕ್ಟಾಗಿ. ಮೋಕ್ಷಿತ್ ಅವ್ರು ಕೂಡ ಯಾರಿಗೂ ಟಾರ್ಗೆಟ್ ಮಾಡೋದು ತಮ್ಮ ತಾವು ಆಡ್ತಿದ್ದಾರೆ. ಆದರೆ ತ್ರಿವಿಕ್ರಮ್ ಅವರು, ಭವ್ಯಗೌಡ ಅವರು ಮತ್ತು ರಜತ್ ಅವರು ಮಂಜಣ್ಣಗೆ ಟಾರ್ಗೆಟ್ ಮಾಡಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆ ಕುರಿ ಪ್ರತಾಪ್ ಅವರು, ಬಿಗ್ ಮಜಾ ಟಾಕೀಸ್ ಹೋದವರು ಎಲ್ಲರೂ ಬಂದಿದ್ದಾರೆ ಇವತ್ತು. ನೋಡಬೇಕು ಹೊರಗಡೆ ಯಾರು ಹೋಗ್ತಾರೆ ಈ ಸಲ. ಹೋದ್ರೆ ಮಂಜಣ್ಣ ಅವ್ರು ಹೋಗ್ಬೋದು. ಫೈನಲ್ಗೆ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಹಾಗೆ ಫೈನಲ್ ಯಾರು ಗೆಲ್ತಾರಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋಲಿಂತ ಒಂದು 20ರ ಲೈಕ್ ಬರ್ತಂತ ಅನ್ಕೊಂಡೇನಿ ರೀ. ಆದಷ್ಟು ಎಲ್ಲರೂ ಲೈಕ್ ಭೀ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಿಗ್ ಬಾಸ್ ಮನೆಯಲ್ಲಿ ಭವ್ಯಗೌಡ ಅವರು ಮತ್ತು ತ್ರಿವಿಕ್ರಮ್ ಅವರು, ರಜತ್ ಅವರು ಮೂರು ಮಂದಿ ಸೇರಿ ಮಂಜಣ್ಣ ಅವರು ಟಾರ್ಗೆಟ್ ಮಾಡಿದ್ದಾರೆ. ಈ ಪ್ರೆಸೆಂಟಲ್ಲಿ ಉಳಿದಿದಂತೂ ಆರು ಮಂದಿ ಉಳಿದಾರೆ ಬಿಗ್ ಬಾಸ್ ಮನ್ಯಾಗ. ಹನುಮಂತು ಅವರಂತೂ ತಮ್ಮ ಪಾಡಿಗೆ ತಾವು ಆಡ್ತಿದ್ದಾರೆ ಕರೆಕ್ಟಾಗಿ. ಮೋಕ್ಷಿತ್ ಅವ್ರು ಕೂಡ ಯಾರಿಗೂ ಟಾರ್ಗೆಟ್ ಮಾಡೋದು ತಮ್ಮ ತಾವು ಆಡ್ತಿದ್ದಾರೆ. ಆದರೆ ತ್ರಿವಿಕ್ರಮ್ ಅವರು, ಭವ್ಯಗೌಡ ಅವರು ಮತ್ತು ರಜತ್ ಅವರು ಮಂಜಣ್ಣ ಟಾರ್ಗೆಟ್ ಮಾಡಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆ ಕುರಿ ಪ್ರತಾಪ್ ಅವರು, ಬಿಗ್ ಮಜಾ ಟಾಕೀಸ್ ಹೋದವರು ಎಲ್ಲರೂ ಬಂದಿದ್ದಾರೆ ಇವತ್ತು. ನೋಡಬೇಕು ಹೊರಗಡೆ ಯಾರು ಹೋಗ್ತಾರೆ ಈ ಸಲ. ಹೋದ್ರೆ ಮಂಜಣ್ಣ ಅವ್ರು ಹೋಗ್ಬೋದು. ಫೈನಲ್ಗೆ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಹಾಗೆ ಫೈನಲ್ ಯಾರು ಗೆಲ್ತಾರಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋಲಿಂತ ಒಂದು 20ರ ಲೈಕ್ ಬರ್ತಂತ ಅನ್ಕೊಂಡೇನಿ ರೀ. ಆದಷ್ಟು ಎಲ್ಲರೂ ಲೈಕ್ ಭೀ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.